ಏನು ಸಿಸ್ಟರ್, ಇನ್ನೊಂದ್ಸಲ ಕೇಳಿದ್ದು ಗೊತ್ತಾಗಲಿಲ್ಲ. ಲೈಕ್ ಡನ್ ಫ್ಯಾಂಟಾಸ್ಟಿಕ್ ಸಿಸ್ಟರ್ ಬಂದರು. Thank you sister, thank you. ನಾನು ಯಾರಿಗೂ ಸಬ್ ಆಗಲ್ಲ ಆಗಲ್ಲ. ಯಾಕೆ <laughs> ಯಾಕಾಗಲ್ಲ? Support. Thank you Rukmini sister, thank you. Fantastic channel ಅವರು ಹಾಯ್ ಎವ್ರಿ ಒನ್ ಅನ್ನತ್ತಾರ ನೋಡ್ರಿ. Thank you, thank you. ನಾನು ತಲೆ ಮೇಲೆ ಇದ್ದೆ ಬ್ರೋ. ಯಾರು? ನಾನು ತಲೆ ಮೇಲೆ ಇದ್ದೆ ಬ್ರೋ. ಯಾರಿಗೆ ಹೇಳ್ತಿದ್ರಿ? ಕನೆಕ್ಟಿವ್ ಚಾನಲ್ಗೆ. ಊಟ ಆಯ್ತಾ? ಏ ಆಯ್ತು ರೀ ಸಿಸ್ಟರ್, ನಿಮ್ದು ಊಟ ಆಯ್ತಾ? ಸಪೋರ್ಟ್ ಅನ್ನತ್ತಾರ Geetha sister. Thank you Geetha sister, thank you Rukmini sister. ಊಟ ಆಯ್ತಾ? ನಂದು ಊಟ ಆಯಿತು ನಿರ್ಮಲಾ ಸಿಸ್ಟರ್, ನಿಮ್ದು ಆಯ್ತಾ? ಅವರು ಕೊಟ್ಟರೆ ರಿಟರ್ನ್ ಕೊಡ್ತೀನಿ ನೋಡ್ರಿ. ಓ ಹಂಗಾ? Okay okay connective brother, yes done. Siddesh vlogs ಎಲ್ಲರೂ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ರಿಟರ್ನ್ ಕೊಡ್ತೀನಿ. ಎಸ್ ಸಾರಿ ಬ್ರದರ್, ನನ್ನ ಮೊಬೈಲ್ ನಿಜವಾಗ್ಲೂ ಸ್ಟ್ರಕ್ ಆಗಿದೆ. ಲಾಸ್ಟ್ ಶೇಖರ್ ಬ್ರದರ್ದು ಮತ್ತು ಭಾಗ್ಯ ಸಿಸ್ಟರ್ ಮೆಸೇಜ್ ಲಾಸ್ಟ್ ನಿಂತ್ಬಿಟ್ಟಿದೆ. ನಾನು ನವ್ಯ ಅನ್ನೋ ಐಡಿಯಿಂದ ಇನ್ನೊಂದು ಮೊಬೈಲ್ ಇದೆ, ಸೊ ಅದರಿಂದ ನಿಮ್ಮ ಮೆಸೇಜ್ ಓದ್ತಾ ಇದ್ದೀನಿ. ಸಾರಿ ಸಾರಿ ಸಾರಿ. ಯಾರೆಲ್ಲ ಅವ್ರಿಗೆ ಕಮೆಂಟ್ ಹಾಕಿ ಅವ್ರು ರಿಟರ್ನ್ ಮಾಡ್ತಾರೆ. ಪಾಪ ಅವ್ರ ಚಾನಲ್ ಇದೆ, ನಾ ಚೆಕ್ ಮಾಡಿದೆ, ಇದರಲ್ಲಿ ಕೊಡಕ್ಕೆ ಬರಲ್ಲಲ್ಲ, ನನ್ನ ಮೊಬೈಲ್ ಸ್ಟ್ರಕ್ ಆಗಿ ಕೂತದ ಅದು. ಸಿದ್ದೇಶ್ ಲಾಕ್ಸ್ನವರು ಚಾನಲ್ ಇದೆ, ಅವ್ರು ಕಮೆಂಟ್ ಹಾಕಿ ಅವ್ರು ರಿಟರ್ನ್ ಮಾಡ್ತಾರೆ. Hi everyone, fantastic Nirmala sister, Geetha sister support super super ಅನ್ನತ್ತಾರೆ ನಮ್ಮ Nirmala sister. Geetha sister supporting message. ಓಂ ನಮಃ ಶಿವಾಯ್. Rukmini sister thank you, thank you ಎಲ್ಲರಿಗೂ thank you. Cooking ಅವ್ರ ಸಪೋರ್ಟ್. ನಮ್ಮ ಅಶ್ವಿನಿ ಸಿಸ್ಟರ್ ಬಂದರು. Thank you sister, hi sister, thank you, thank you. Live ಬಂದಿದ್ದಕ್ಕೆ thank you sister. ನಿಮ್ಮ ಲೈವ್ಗೆ ನಾಳೆ ಪುರ್ಸೊತ್ತು ಮಾಡ್ಕೊಂಡು ಬರ್ತೀನಿ ರೀ ಸಿಸ್ಟರ್. ಅಶ್ವಿನಿ ಸಿಸ್ಟರ್, 12:30ಗೆ ನಿಮ್ದು ಯಾವುದೂ ನೋಟಿಫಿಕೇಶನ್ ನನಗೆ ಬಂದಿರಲಿಲ್ಲ. 12ಕ್ಕೆ ನನ್ನ ಕೈಯಾಗ ಇತ್ತು ಫೋನ್, ಮತ್ತು ನೀವು ಎಷ್ಟೊತ್ತಿಗೆ ಮಾಡಿದ್ರಿ ಗೊತ್ತಾಗಲಿಲ್ಲ ನನಗೆ. Like done sister, thank you sister. Oh Sona sister, Sona sister, ಅಯ್ಯೋ ಎಷ್ಟು ದಿನ ಆಯ್ತಲ್ಲ ಭೇಟಿಯಾಗಿ. ಹಾಯ್ ಸಿಸ್ಟರ್, ಬರ್ರಿ ಬರ್ರಿ. Thank you ಲೈವಿಗೆ ಬಂದಿದ್ದಕ್ಕೆ thank you. Geetha sister thank you. Sonu sister thank you. ಊಟ ಆಯ್ತಾ? ಎಸ್ ಆಯ್ತು ರೀ ಸಿಸ್ಟರ್, ನಿಮ್ದು ಆಯ್ತಾ? ಊಟ ಆಯ್ತು ರೀ ಸಿಸ್ಟರ್, ನಿಮ್ಮದು ಆಯ್ತು ರೀ ಸಿಸ್ಟರ್, ನಂದು ಊಟ ಆಯಿತು. Srinivas brother thank you. Sonu sister thank you, thank you, thank you. Support ಮಾಡಿದ್ದಕ್ಕೆ ಎಲ್ಲರಿಗೂ thank you. ಯಾವ ಜಾತ್ರೆ ಸೋನು ಸಿಸ್ಟರ್? ಯಾವ ಜಾತ್ರೆ? ಇಲ್ಲ, ಈಗ ಯಾವ ಜಾತ್ರೆನೂ ಇಲ್ಲಪ್ಪ ಇಲ್ಲಿ. Next month Shivaratri. Geetha sister ಬಂದರು. ಹೌದು ಹೌದು. Thank you, thank you Sonu sister, thank you cooking ಅವರೇ, thank you Nirmala sister. ಊಟ ಆಗಿಲ್ಲ. ಹೌದು, ನಿಮ್ದು ಲೇಟ್ ಅಲ್ಲ, 10, 10:30ಗೆ ಮಾಡ್ತೀರೇನೋ ಅಲ್ಲ ಸರ್, ಅವಾಗ ಬರ್ತಾರೇನೋ.
Thank you Nirma sister, thank you, thank you Rukmini sister, thank you Nirma Sonu sister, thank you. ಎಲ್ಲರದು ಊಟ ಆಯ್ತೇನ್ರಿ ಕೇಳ್ತಾ ಇದ್ದಾರೆ. ಅಶ್ವಿನಿ ಸಿಸ್ಟರ್ಗೆ ಆನ್ಸರ್ ಮಾಡಿಪ್ಪ. Sonu sister thank you. Hi Nirmala sister ಅನ್ನತ್ತಾರೆ ನಮ್ಮ Ravi brother. Super support Sonu sister. ಊಟ ಆಯ್ತಾ ಅಂತ ಕೇಳ್ತಾ ಇದ್ದಾರೆ ನೋಡಿ Nirmala sister. Thank you Nirmala sister. Bangalore brother hi ಅನ್ನತ್ತಾರೆ ನಮ್ಮ Nirmala sister. Thank you Geetha sister. Hi Ravi Kiran ಅನ್ನತ್ತಾರೆ Nirmala sister. Thank you Srinivas brother, thank you, thank you, thank you. Connective channel ಅವ್ರೆ thank you. Hi Sona ಅನ್ನತ್ತಾರೆ ನಮ್ಮ Ravi brother. Thank you Ravi bro. ನಗಾತಾರೆ ಯಾಕೆ? ಚಂದ್ರಣ್ಣ ನಾನು ತಲೆ ಮೇಲೆ ಇದ್ದೆ. ರವಿ ಅಣ್ಣಂಗ ಚಂದ್ರಣ್ಣ ನಾನು ತಲೆ ಮೇಲಿದೆ. ತಲೆ ಮ್ಯಾಗ ಯಾವ ತಲೆ ಮ್ಯಾಗ ಗೊತ್ತಾಗ್ಲಪ್ಪ. ಹಾಯ್ ಕಿಚನ್ ಕ್ವೀನ್ ಗೀತಾ ಅನ್ನತ್ತಾರ ನಮ್ಮ ರವಿ ಬ್ರದರ್. ಹೌದು ಸಿಸ್ಟರ್, ನಿಮ್ಮ ಮೊಬೈಲ್ ಸ್ಟ್ರಕ್ ಆಗಿ ಬರ್ತಾ ಇದೆ. ಹೌದು, ಲೈಕ್ ಎಲ್ಲ ಬರಾತ್ರಿ, ಎಲ್ಲ ತೋರ್ಸಾತದ, ಬಟ್ ಮೆಸೇಜ್ ಮುಂದೆ ಹೋಗ್ತಾನೆ ಇಲ್ಲ ಬ್ರದರ್. ಏನು ಮಾಡಲಿ ಗೊತ್ತಾಗ್ತಾ ಇಲ್ಲ. ಓಕೆ ಸಿಸ್ಟರ್, ನಗಾಕತ್ತಾರ ನಮ್ಮ ರವಿ ಬ್ರದರ್ SBS ಮಾತು ಕೇಳಿ. ಹಾಯ್ ರವಿ ಕಿರಣ್ ಅನ್ನತ್ತಾರ ನೋಡಿ ಗೀತಾ ಸಿಸ್ಟರ್. ಏನು ಮಾಡಲಿರಿ ಏನಂದ್ರಿ sister? Chat first all still ಮಾಡಿ.